ಸರ್, ಒಂದು ಕೊಲೆ ಆಗಿರುವಂಥದ್ದು ಏನು ವಿಚಾರ ಕೊಲೆ ಆಗಿದೆ ಮತ್ತು ಯಾರು ಕೊಲೆ ಆಗಿರುವಂಥ ವ್ಯಕ್ತಿ ಅಂತ ಹೇಳಿ?
ಇವರು ಶಿವ ಅಲಿಯಾಸ್ Shivakumar ಅಂತ, 46 ಇಯರ್ಸ್. ಅವ್ರದ್ದು 8:15 8:20 ಸಮಯದಲ್ಲಿ ಇಲ್ಲೇ ಈ ಸಾಗರ್ ಡೆಲಿಕಸಿ ಹೋಟೆಲ್ ಅಪೋಸಿಟಲ್ಲಿ ಇಲ್ಲಿದ್ದಾಗ ಅವ್ರ ನಿಯರ್ ಬೈ ಹೌಸ್ ಮನೆಯೇ ಇಲ್ಲೇ ಇದೆ. ಯಾರೋ ಅಪರಿಚಿತರು ಬಂದುಬಿಟ್ಟು ಮರ್ಡರ್ ಮಾಡಿ ಹೋಗಿದ್ದಾರೆ. ನೋಡಿ, ಶಿಫ್ಟ್ ಮಾಡಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸವರು, ನಮ್ಮ DCP, ACP staff ಮತ್ತೆಲ್ಲ ಬಂದಿದ್ದೀವಿ ಇಲ್ಲಿ. ಈಗ ನೋಡ್ತಾ ಇದ್ದೀವಿ ಯಾರು ಮಾಡಿದ್ದಾರೆ ಅಂತ ನೋಡಿ. ಈಗ ನಾವು ಅದೇ ಕೆಲಸದಲ್ಲಿದ್ದೀವಿ. ಅದು ಇನ್ನೂ ಯಾರಂತ ಏನೂ ಗೊತ್ತಾಗಲಿಲ್ಲ, ನಾವು ಪತ್ತೆ ಹಚ್ತೀವಿ.
ಎಷ್ಟು ಜನ ಮಾಡಿದ್ರು ಸರ್?
ಯಾವ ರೀತಿ ಕೊಲೆ,
ಎಷ್ಟು ಜನ ಅಟ್ಯಾಕ್ ಮಾಡಿದ್ರು?
ಇಲ್ಲ, ನೀ ಅವರು ಯಾರು ಏನು ಕಾರಣಕ್ಕೆ ಅಂದರೆ ಯಾರಂತ ಗೊತ್ತಾದರೆ ಏನು ಕಾರಣಕ್ಕೆ ಅಂತ ಆಮೇಲೆ ಇನ್ವೆಸ್ಟಿಗೇಷನ್ ಗೊತ್ತಾಗತ್ತೆ.
ಯಾವ ರೀತಿ ಕೊಲೆ ಆಗಿರೋದು ಸರ್?
ನೀವು ಒಂದು ಕಾರಲ್ಲಿ ಬಂದರು, ಕಾರಲ್ಲಿ ಬಂದು ಬಂದು ಮಚ್ಚಿಂದ ಹೊಡೆದು ಮರ್ಡರ್ ಮಾಡಿದ್ದಾರೆ ಅಂತ ಇನ್ಫಾರ್ಮೇಷನ್ ಇದೆ.
ಸರ್, ಈ ಥರ ಹಿನ್ನೆಲೆ ಏನು ಸರ್?
ಸೊ ಯಾರು
ಕೊಲೆ ಆದವರು.
ಕೊಲೆ ಆದವನು ಹಿನ್ನೆಲೆ.
ನೀವು ನಮ್ಮ ಭಾರತೀನಗರ್ ಪೊಲೀಸ್ ಸ್ಟೇಷನಲ್ಲಿ Rowdy Sheeter ಇವರು. 2006ರಲ್ಲಿ ರೌಡಿ ಶೀಟ್ ಓಪನ್ ಆಗಿ ಮಾಡಿದ್ದಾರೆ. ಸೊ ಈವನ್ ರೀಸೆಂಟಾಗಿ ರೌಡಿ ಪರೇಡೆಲ್ಲ ಮಾಡಿದ್ರು ಬಂದರು ಅವರು. ಅದು ಬ್ಯಾಕ್ಗ್ರೌಂಡ್ ಅವ್ರದ್ದು ಒಂದು 11 ಕೇಸಸ್ ಇದೆ ಅವ್ರ ಮೇಲೆ. ಸೊ ಈಗ ನೋಡ್ತಾ ಇದ್ದೀವಿ ಯಾವ ಆ್ಯಂಗಲಲ್ಲಿ ಯಾರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದು ನೋಡ್ತಾ ಇದ್ವಿ, ಅದು ಚೆಕ್ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಇದ್ರು ಅಂತ ಸರ್?
ನಾನು ಈಗ ವೆರಿಫೈ ಮಾಡ್ತೇನೆ, ಹೇಳ್ತೀನಿ ನಾನು.
ಓಕೆ.
ವೆರಿಫೈ ಮಾಡಿ ಗೊತ್ತಾದ್ರೆ ತಮಗೆ ತಿಳಿಸ್ತೇನೆ. Thank you, thank you.
Thank you.